ನಮಸ್ತೆ. ನನಗೆ ಸರ್ ನಿನ್ನೆ ಫಂಕ್ಷನಲ್ಲಿ ಸಿಕ್ಬಿಟ್ಟು ರೇಗ್ಸಿದ್ರು, ನನ್ನ ಮಗ ತುಂಬ ವರ್ಷದಿಂದ ನಿನಗೆ ಡಾಗ್ ಕೇಳ್ತಾನೆ ಇರ್ತಾನೆ, ಬರೀ ಡವ್ ಮಾಡ್ತೀಯ ನೀನು, ಯಾವ ಡಾಗು ಕೊಡೋದಿಲ್ಲ ಅಂತ. ಅದಕ್ಕೆ ನಾಳೆ ಒಂದು ಫಂಕ್ಷನ್ ಇದೆಯಲ್ಲ ಸರ್, ಅವತ್ತು ಸರ್ಪ್ರೈಸ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ತೊಗೊಂಡು ಬಂದೆ. ಕಾರಲ್ಲಿ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ರು, ಯಾವುದೋ ಒಂದು ಚಿಕ್ಕ ಮರಿ ಹಿಡ್ಕೊ ಬರ್ತೀಯ ಅಂದರೆ ಇದು ಯಾವುದೋ ಹುಲಿ ಮರಿ ಕರ್ಕೊಬಂದ್ಬಿಟ್ಟಿದ್ಯಾ ಅಂತ. ಇದು 7 ತಿಂಗಳು ಮರಿ, ವುಲ್ಫ್ ಡಾಗ್ ಅಂತ, ವರ್ಲ್ಡಲ್ಲಿ ರೇರೆಸ್ಟ್ ಡಾಗು. ಆಮೇಲೆ 50 ಕೋಟಿ ನಾಯಿ ಇದು. ವರ್ಲ್ಡಲ್ಲಿ ಒಂದೇ ಮನೇಲಿ ಫಾರಿನಲ್ಲಿ ಇರೋದು ಒಂದು ಲೇಡಿ ಹತ್ರ. ಅವರು ವುಲ್ಫ್ನ ಕೊಕೇಶನ್ ಶೆಪರ್ಡ್ಗೆ ಕ್ರಾಸ್ ಮಾಡಿ ಮಿಕ್ಸ್ ಮಾಡಿ ಎತ್ತಿರೋದು. ಇದು ತುಂಬ ಫೆರೋಷಸ್ ಇದೆ, ಅಂದರೆ ಜನ ಹೊಂದೋದಿಲ್ಲ. ಸರ್ಗೆ ಕೊಟ್ಟರೆ ಈ ಥರ ಅವ್ರಿಗೆ ಗಂಡುಗಲಿ ಅಂತಲೇ ಕರೀತಾರೆ. ಸಾಕಿದ್ರೆ ಈ ಥರ ನಾಯಿ ಸಾಕ್ಬೇಕು ಸರ್, ಯಾವುದೋ ಶಿಡ್ಸು ಪಡ್ಸು ಎಲ್ಲ ಸಾಕಬಾರ್ದು ಅಂತ ಇವತ್ತು ಹೇಳ್ದೆ ಕೇಳದೆ ತೊಗೊಂಡು ಬಂದು ಇವತ್ತು ಸರ್ಗೆ ಇದನ್ನು ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಅವ್ರು ಇವತ್ತು ಮನೆಗೆ ತೊಗೊಂಡು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಕಾರಲ್ಲೇ ಎದ್ರುಕೊಂಡು ಒದ್ದಾಡ್ತಾ ಇದ್ರು. ಇವಾಗ ಅವ್ರ ಬಾಯಿಂದನೇ ಹೇಳ್ಬೇಕು ಇದನ್ನು.
ಸರ್, ನಾನು
ಒಂದು ವಾರ ಊಟ ಹಾಕಿದ್ರೆ ಸೆಟ್ ಆಗ್ಬಿಡುತ್ತೆ ಸರ್.
ಇಲ್ಲಿ ಕೇಳೋಣ ಅಪ್ಪ, ಅದು ರೇಟ್ ಕೇಳ್ದ 50 ಕೋಟಿ ಹಿಂದಿ ಸಿನಿಮಾ ಮಾಡ್ತೀನಿ.
ಒಂದು ವಾರ ಊಟ ಹಾಕಿದ್ರೆ ಸಾಕು ಸರ್.
ಎಷ್ಟು ಬೇಡ ದಯವಿಟ್ಟು.
ಇಲ್ಲ, ನಾನು ದುಡ್ಡಿಗೆ ಕೊಡ್ತಾ ಇಲ್ಲ, ಗಿಫ್ಟಾಗಿ ಕೊಡ್ತಾ ಇದ್ದೀನಿ, ಗಿಫ್ಟಾಗಿ ಕೊಡ್ತಾ ಇದ್ದೀನಿ.
ಅಲ್ಲ ಅಲ್ಲ, ಯಾಕೆ ಅಂದರೆ ನನ್ನ ಮೇಲಿರೋ ಪ್ರೀತಿ.
ಅವರು ಪ್ರೀತಿ ಅಷ್ಟಿದೆ. ನನಗೊಂದು 30 ವರ್ಷದ ಫ್ರೆಂಡ್ ಸರ್. ಅವ್ರ ಮಗ ಬಂದು ಚಿಕ್ಕ ಹುಡುಗದಿಂದ ನಾನು ನೋಡ್ಕೊಂಡು ಬೆಳೆದಿದ್ದೀನಿ.
ಸತೀಶ್ ನಮ್ಗೆ ತುಂಬ ಹಳೆ ಸ್ನೇಹಿತರು. ನಾನೊಂದು 51 ಲಕ್ಷ ರೂಪಾಯಿ ನಾಯಿ ತಂದು ಕೊಡು ಸತೀಶ್ ಅಂದೆ. ಕಾಸು ಬೇಡ, ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ರು. ದಯವಿಟ್ಟು ಹೇಳಿದೆ, ಓಕೆಪ್ಪ, ಏನು ಈ ಗಿಫ್ಟ್ ಇಸ್ಕೋತಾರೆ ಹಂಗಾರೆ, ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಇಸ್ಕೊ ತಪ್ಪಾಗ್ಬಿಡುತ್ತೆ. ಆಸೆ ಎಂಬ ಬಿಸಿರು ದುರಾಸೆ ಬಂದ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ಬೇಡ, ತುಂಬ thanks. ಇಂಥ ಒಂದು ನಾಯಿ ಬೇಡ, ಇದಕ್ಕಿಂತ ದಯವಿಟ್ಟು ಒಂದು ಒಳ್ಳೆ ಮರಿ ಕೊಡಿ. ಅವನು ಮೊದಲೇ ಸಾಫ್ಟು, ಹುಲಿ ಮರಿಯಲ್ಲಿ ಇಟ್ಕೊತಾನೆ ಅವನು. 50 ಕೋಟಿ ಕೊಟ್ಬಿಡು ಅದಕ್ಕೆ ಅವನಿಗೆ ಅಷ್ಟೇ. ಅದಕ್ಕೆ ದಯವಿಟ್ಟು ತುಂಬ thanks Satish, ದಯವಿಟ್ಟು ಒಂದು ಒಳ್ಳೆ ನಾಯಿ ಮರಿ ಕೊಡಿ, ಇಂಥ ಹುಲ್ ಬೇಡ. ನಿಜವಾಗ್ ತುಂಬ ಚೆನ್ನಾಗೈತೆ. ಇನ್ನು 8 ತಿಂಗಳು ಮರಿ, ಇನ್ನು ಮರಿ ಇನ್ನು 3 ಇಷ್ಟ ಹತ್ರ ಬರ್ತದೆ.
ಇನ್ನು ಮರಿ ಇದ್ರು 3ರಷ್ಟು ದೊಡ್ಡದಾಗತ್ತಿನ್ನ,
ಏಯ್ ಏಯ್ ಏಯ್.
3ರಷ್ಟು ದೊಡ್ಡದಾಗತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.